ಶ್ರೀ ಶಾರದಾ ಸೇವಾ ಪ್ರತಿಷ್ಠಾನ ಕಲ್ಲಡ್ಕ ಇದರ ಆಶ್ರಯದಲ್ಲಿ ಜರುಗುವ ನಲವತ್ತೆಂಟನೇ ವರ್ಷದ ಶ್ರೀ ಶಾರದಾ ಪೂಜಾ ಮಹೋತ್ಸವದ ಆಮಂತ್ರಣ ಪತ್ರಿಕೆ ಮತ್ತು ಪ್ರತಿಷ್ಠಾನದ ನೂತನ ಲಾಂಛನ ಬಿಡುಗಡೆ ಕಾರ್ಯಕ್ರಮವು ಕಲ್ಲಡ್ಕ ಪ್ರತಿಷ್ಠಾನದ ಕಚೇರಿಯಲ್ಲಿ ನಡೆದಿದೆ. ಮುಖ್ಯ ಅತಿಥಿಗಳಾದ ಮೋಹನ್ ದಾಸ ಕೊಟ್ಟಾರಿಯವರು ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಒಂದು ಮಂಡಳವನ್ನು ಪೂರ್ತಿಗೊಳಿಸುವ ಈ ಬಾರಿಯ ನಲವತ್ತೆಂಟನೇ ವರ್ಷದ ಉತ್ಸವವು ಅಭೂತಪೂರ್ವ ಯಶಸ್ಸನ್ನು ಕಾಣಲಿ ಎಂದು ಶುಭ ಹಾರೈಸಿದ್ದಾರೆ. ಇನ್ನೋರ್ವ ಮುಖ್ಯ ಅತಿಥಿಗಳಾದ ನಾಗರಾಜ್ ಆಚಾರ್ಯ ಅವರು ಪ್ರತಿಷ್ಠಾನದ ಲಾಂಛನವನ್ನು ಬಿಡುಗಡೆಗೊಳಿಸಿ ಪ್ರಸ್ತುತ ಕಾಲಘಟ್ಟದಲ್ಲಿ ಆಸುಪಾಸಿನ ಮೂರು ಗ್ರಾಮಗಳ ಸರಿಸುಮಾರು ಒಂದು ಸಾವಿರ ಮನೆಗೆ ಭೇಟಿ ಮಾಡಿ ಆಮಂತ್ರಣ ತಲುಪಿಸಿ ಆಮಂತ್ರಣ ಮುದ್ರಣದಿಂದ ಹಿಡಿದು ಶಾರದಾ ಮಾತೆಯ ವಿಸರ್ಜನೆಯವರೆಗೆ ಎಳ್ಳಿನಿತು ಲೋಪವಾಗದಂತೆ ಕ್ರೀಡಾಕೂಟ ಸಹಿತ ಐದು ದಿನದ ಕಾರ್ಯಕ್ರಮಗಳನ್ನು ಸಂಘಟಿಸುತ್ತಿರುವ ಸಮಿತಿಯ ಸರ್ವ ಸದಸ್ಯರು ನಿಜವಾಗಿಯೂ ಅಭಿನಂದನಾರ್ಹರು ಎಂದರು. ಇನ್ನು ಈ ಸಂದರ್ಭದಲ್ಲಿ ಯತಿನ್ ಕುಮಾರ್, ಕಾರ್ಯದರ್ಶಿ ವಜ್ರನಾಥ ಕಲ್ಲಡ್ಕ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.